ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ತೊಟ್ಟಿಲು ತೂಗುವ ಹಾಡು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ವೈದೇಹಿ, ಜನನ 1945, ಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರ. ಕೃತಿ ಬಿಂದು ಬಿಂದಿಗೆ, ಪಾರಿಜಾತ, ಅಸ್ಪೃಶ್ಯರು, ಅಮ್ಮಚ್ಚಿ ಎಂಬ ನೆನಪು, ಮಲ್ಲಿನಾಥನ ಧ್ಯಾನ, ಮೇಜು ಮತ್ತು ಬಡಗಿ ಮುಂತಾದವುಗಳು. ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳು ನೋಡಿ ಮಕ್ಕಳ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, MK Indira ಪ್ರಶಸ್ತಿ, ಅನುಪಮಾ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕ್ರೌಂಚ ಪಕ್ಷಿಗಳು ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಪ್ರಸ್ತುತ ಹೂವ ಕಟ್ಟುವ ಕಾಯಕ ಕವನ ಸಂಕಲನದಿಂದ ತೊಟ್ಟಿಲು ತೂಗುವ ಹಾಡು ಇದನ್ನು ಆಯ್ದುಕೊಳ್ಳಲಾಗಿದೆ. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಯಾವುದು? ಉತ್ತರ, ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ತೊಟ್ಟಿಲಿನಲ್ಲಿರುವ ಮಗು. ಪ್ರಶ್ನೆ 2, ಹೊಳೆ, ಅಲೆ ಹಾಗೂ ಗಾಳಿ ಹೇಗೆ ನಾದಗೈಯುತ್ತದೆ? ಉತ್ತರ, ಹೊಳೆ, ಅಲೆ ಹಾಗೂ ಗಾಳಿ ಹರಿವ ಹೊಳೆಯ ಲುಳುಳು ಎಂದು, ಅಲೆಯ ನೊರೆಯು ರುರುರು ಎಂದು, ಗಾಳಿಯು ಸುಯಿ ಎಂದು ನಾದಗೈಯುತ್ತದೆ. ಪ್ರಶ್ನೆ 3, ಜೋಲಿಯೊಳಗಿನ ಹಸುಳೆ ಹೇಗೆ ನಗುತ್ತದೆ? ಉತ್ತರ, ಜೋಲಿಯೊಳಗಿನ ಹಸುಳೆ ಲಲಲ ಎಂದು ನಗುತ್ತದೆ. ಪ್ರಶ್ನೆ 4, ಗಿರಿಯ ನವಿಲಿನ ಚಂದವೇನು? ಉತ್ತರ, ಗಿರಿಯ ನವಿಲು ಬೆಟ್ಟ ಗುಡ್ಡಗಳ ಮೇಲೆ ನಲಿದಾಡುವ ನವಿಲಿನ ನಾಟ್ಯ ಚೆಂದ. ಪ್ರಶ್ನೆ 5, ಕರಿಕಂಗಳಲ್ಲಿ ಎಂತಹ ಚೆಂದವಿದೆ? ಉತ್ತರ, ಕರಿಕಂಗಳಲ್ಲಿ ಮಿನುಗುವ ನಕ್ಷತ್ರಗಳ ಚೆಂದವಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಗೆ ಚಂದವಾಗಿ ಕಂಡ ಪ್ರಕೃತಿಯ ದೃಶ್ಯಗಳಾವುವು? ಉತ್ತರ, ಪ್ರಸ್ತುತ ತೊಟ್ಟಿಲು ತೂಗುವ ಹಾಡು ಕವನದಲ್ಲಿ ವೈದೇಹಿಯವರು ತಾಯಿಯೊಬ್ಬಳಿಗಿಂತಲೂ ಚಂದ ಎಂದು ಜೋಗುಳ ಹಾಡುತ್ತಾ ಜಗತ್ತನ್ನೇ ತೂಗುವ ಮಾತೃವಾತ್ಸಲ್ಯವನ್ನು ಸೊಗಸಾಗಿ ವರ್ಣಿಸಿದ್ದಾರೆ. ನೋಡಲು ಆಕಾಶವೂ ಚಂದ, ಆಕಾಶದಿಂದ ಸುರಿವ ಮಳೆ ಚಂದ, ಆ ಮಳೆಯಿಂದ ತೊಯ್ದ ಗುಡ್ಡ ಬೆಟ್ಟಗಳು, ಗಿಡ ಮರಗಳಲ್ಲಿ ಅರಳುವ ಹೂವು, ಹಾಗೆಯೇ.
ಮೊಟ್ಟೆಯಿಂದ ಹೊರಬರುವ ಹಕ್ಕಿ ನೋಡಲು ಚೆಂದ. ಇವೆಲ್ಲಕ್ಕಿಂತ ತೊದಲು ನುಡಿಗಳನ್ನು ನುಡಿಯುವ ತೊಟ್ಟಿಲಲ್ಲಿ ಮಲಗಿರುವ ತನ್ನ ಕಂದನೇ ಚೆಂದ ಎಂದು ತಾಯಿ ಹಾಡಿದ್ದಾಳೆ. ಈ ಎಲ್ಲ ಅಂಶಗಳು ಕವಿಗೆ ಚಂದವಾಗಿ ಕಂಡು ಪ್ರಕೃತಿಯ ದೃಶ್ಯಗಳಾಗಿವೆ. ಪ್ರಶ್ನೆ 2, ಕವಯತ್ರಿಯು ತೊಟ್ಟಿಲಲ್ಲಿ ನಗುವ ಹಸುಳೆಯ ಚಂದವನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ: ಹರಿವ ಹೊಳೆಯ ಲುಳುಳು ನಾದ ಚಂದ, ಸಾಗರದಲ್ಲಿರುವ ಅಲೆಯ ನೊರೆಯ ರುರುರು ಚಂದ, ಗಾಳಿ ಸುಯ್ ಎಂದು ಬೀಸುವ ನಾದ ಹಾಗೂ ಸಾವಧಾನವಾಗಿ ತೇಲಿ ಬರುವ ದೋಣಿಯ ನೋಡಲು ಚಂದ. ಆದರೆ ಇವೆಲ್ಲಕ್ಕಿಂತ ಜೋಲಿಯೊಳಗೆ ಲಲಲ ಎಂದು ನಗುವ ಹಸುಗೂಸು ಇನ್ನೂ ಚಂದ ಎಂದು ತಾಯಿ ತೊಟ್ಟಿಲಲ್ಲಿರುವ ತನ್ನ ಮುದ್ದು ಕಂದನನ್ನು ವರ್ಣಿಸಿದ್ದಾಳೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಯತ್ರಿ ಜಗವನ್ನೆಲ್ಲ ತೂಗಿರುವ ಪರಿ ಹೇಗೆ? ಉತ್ತರ: ಪ್ರಸ್ತುತ ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ವೈದೇಹಿಯವರು ತಾಯಿಯೊಬ್ಬಳು ಪ್ರಕೃತಿಯನ್ನು ವರ್ಣಿಸುತ್ತಾ ತನ್ನ ಮಗು ಪ್ರಕೃತಿಗಿಂತಲೂ ಚೆಂದ ಎಂದು ಜೋಗುಳ ಹಾಡುತ್ತಾ ಜಗತ್ತನ್ನೇ ತೂಗುವ ಮಾತೃ ವಾತ್ಸಲ್ಯವನ್ನು ಸೊಗಸಾಗಿ ವರ್ಣಿಸಿದ್ದಾರೆ. ನೋಡಲು ಆಕಾಶವೂ ಚೆಂದ, ಆಕಾಶದಿಂದ ಸುರಿಯುವ ಮಳೆ, ಆ ಮಳೆಯಿಂದ ತೊಯ್ದ ಗುಡ್ಡ ಬೆಟ್ಟಗಳು, ಗಿಡ ಮರಗಳಲ್ಲಿ ಅರಳುವ ಹೂವು, ಹಾಗೆಯೇ ಮೊಟ್ಟೆಯಿಂದ ಹೊರಬರುವ ಹಕ್ಕಿ ನೋಡಲು ಚೆಂದ. ಇವೆಲ್ಲಕ್ಕಿಂತ ತೊದಲು ನುಡಿಗಳನ್ನು ನುಡಿಯುವ ತೊಟ್ಟಿಲಲ್ಲಿ ಮಲಗಿರುವ ನನ್ನ ಕಂದನೇ ಚೆಂದ ಎಂದು ತಾಯಿ ಹಾಡುತ್ತಾಳೆ. ಹರಿವ ಹೊಳೆಯ ಲುಳುಳು ನಾದ ಚೆಂದ, ಗಾಳಿ ಸುಯ್ ಎಂದು ಬೀಸುವ ನಾದ ಹಾಗೂ ಸಾವಧಾನವಾಗಿ ತೇಲಿ ಬರುವ ದೋಣಿಯ ನೋಡಲು ಚೆಂದ. ಆದರೆ ಇವೆಲ್ಲಕ್ಕಿಂತ ಜೋಲಿಯೊಳಗೆ ಲಲಲ ಎಂದು ನಗುವ ಹಸುಗೂಸು ಇನ್ನೂ ಚೆಂದ ಎಂದು ತಾಯಿ ತೊಟ್ಟಿಲಲ್ಲಿರುವ ತನ್ನ ಮುದ್ದು ಕಂದನನ್ನು ವರ್ಣಿಸುತ್ತಾ ಕವಿಯತ್ರಿ ಜಗವನ್ನೇ ತೂಗಿರುವ ಪರಿಯನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ. ಪ್ರಶ್ನೆ 2, ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಶಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಹಳ್ಳಿಗರು ಪ್ರಕೃತಿಯ ಕೂಸುಗಳಾಗಿದ್ದಾರೆ. ಆಧುನಿಕತೆಯ ಪ್ರಭಾವದಿಂದ ಹಳ್ಳಿಗರು ಪಟ್ಟಣಕ್ಕೆ ವಲಸೆ ಬರುತ್ತಿದ್ದಾರೆ. ನಾಗರಿಕತೆ ಬೆಳೆದಂತೆ ಪ್ರಕೃತಿ ಹಾಗೂ ಜಾನಪದ ಸಂಸ್ಕೃತಿಗಳು ಕಣ್ಮರೆಯಾಗುತ್ತಿದೆ.
ಅವಿಭಕ್ತ ಕುಟುಂಬಗಳು ಒಡೆದು ಹಿರಿಯರ ಅನುಭವ, ಮಾರ್ಗದರ್ಶನಗಳು ಹಾಗೂ ಪ್ರೀತಿಗಳು ಇಂದಿನವರಿಗೆ ಇಲ್ಲವಾಗಿವೆ. ಪ್ರಸ್ತುತ ಕವನದಲ್ಲಿ ತಾಯಿಯೊಬ್ಬಳು ಪ್ರಕೃತಿಯನ್ನು ವರ್ಣಿಸುತ್ತಾ ತನ್ನ ಮಗು ಪ್ರಕೃತಿಗಿಂತಲೂ ಚೆಂದ ಎಂದು ಜೋಗುಳ ಹಾಡುತ್ತಾ ಜಗತ್ತನ್ನೇ ತೂಗುವ ಮಾತೃವಾತ್ಸಲ್ಯ ಪ್ರಸ್ತುತ ತೊಟ್ಟಿಲು ತೂಗುವ ಹಾಡು ಕವನದಲ್ಲಿ ವೈದೇಹಿಯವರು ತಾಯಿಯೊಬ್ಬಳು ಪ್ರಕೃತಿಯನ್ನು ವರ್ಣಿಸುತ್ತಾ ತನ್ನ ಮಗು ಪ್ರಕೃತಿಗಿಂತಲೂ ಚೆಂದ ಎಂದು ಜೋಗುಳ ಹಾಡುತ್ತಾ ಜಗತ್ತನ್ನೇ ತೂಗುವ ಮಾತೃವಾತ್ಸಲ್ಯವನ್ನು ಆಕಾಶದಿಂದ ಸುರಿವ ಮಳೆ, ಆ ಮಳೆಯಿಂದ ತೊಯ್ದ ಗುಡ್ಡ ಬೆಟ್ಟಗಳು, ಗಿಡ ಮರಗಳಲ್ಲಿ ಅರಳುವ ಹೂವು, ಹಾಗೆಯೇ ಮೊಟ್ಟೆಯಿಂದ ಹೊರಬರುವ ಹಕ್ಕಿ ನೋಡಲು ಚೆಂದ. ಇವೆಲ್ಲಕ್ಕಿಂತ ತೊದಲು ನುಡಿಗಳನ್ನು ನುಡಿಯುವ ತೊಟ್ಟಿಲಲ್ಲಿ ಮಲಗಿರುವ ತನ್ನ ಕಂದನೇ ಚೆಂದ ಎಂದು ತಾಯಿ ಹಾಡುತ್ತಾಳೆ. ಈ ಎಲ್ಲ ಅಂಶಗಳು ಪ್ರಕೃತಿಯ ದೃಶ್ಯಗಳಾಗಿವೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂದರ್ಭದೊಡನೆ ವಿವರಿಸಿರಿ. ಮೊದಲನೇದಾಗಿ, ಎಲ್ಲಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚೆಂದ. ಪಾಠ: ಈ ಸಾಲನ್ನು ವೈದೇಹಿಯವರು ಬರೆದಿರುವ ಹೂವ ಕಟ್ಟುವ ಕಾಯಕ ಎಂಬ ಕೃತಿಯಿಂದ ಆಯ್ದು ತೊಟ್ಟಿಲು ತೂಗುವ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಕವಯಿತ್ರಿ ಓದುಗರಿಗೆ ಹೇಳಿದ್ದಾರೆ? ಸಂದರ್ಭ: ತಾಯಿಯೊಬ್ಬಳು ಪ್ರಕೃತಿಯನ್ನು ವರ್ಣಿಸುತ್ತಾ ಪ್ರಕೃತಿಗಿಂತಲೂ ಜೋಲಿಯೊಳಗೆ ಲಲಲ ಎಂದು ನಗುವ ಹಸುಗೂಸು ಇನ್ನೂ ಚೆಂದ ಎಂದು ತಾಯಿ ತೊಟ್ಟಿಲಲ್ಲಿರುವ ತನ್ನ ಮುದ್ದು ಕಂದನನ್ನು ವರ್ಣಿಸುತ್ತಾಳೆಂದು ಕವಯಿತ್ರಿ ಹೇಳಿದ್ದಾರೆ. ಎರಡನೇದಾಗಿ, ಮಗುವ ತೂಗಿರೋ ಆಹಾ ಜಗವ ತೂಗಿರೋ. ಪಾಠ ಸಂದರ್ಭ ಒಂದರಿಂದ ತಗೊಳ್ಳಿ ಮಕ್ಕಳ. ಯಾರು ಯಾರಿಗೆ ಈ ಮಾತನ್ನು ಕವಯಿತ್ರಿ ಓದುಗರಿಗೆ ಹೇಳಿದ್ದಾರೆ? ಸಂದರ್ಭ: ತಾಯಿಯೊಬ್ಬಳು ಪ್ರಕೃತಿಯನ್ನು ವರ್ಣಿಸುತ್ತಾ ತನ್ನ ಮಗು ಪ್ರಕೃತಿಗಿಂತಲೂ ಚೆಂದ ಎಂದು ಜೋಗುಳ ಹಾಡುತ್ತಾ ಜಗತ್ತನ್ನೇ ತೂಗುತ್ತಾ ಮಾತೃವಾತ್ಸಲ್ಯವನ್ನು ಸೊಗಸಾಗಿ ವರ್ಣಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಅ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಇದು ಅ ಪಟ್ಟಿ ಮಕ್ಕಳ, ಇದು ಬ ಪಟ್ಟಿ. ಹರಿವ, ಉತ್ತರ ಹೊಳೆ. ಹರಿವ ಹೊಳೆ, ಬೀಸುವ ಗಾಳಿ, ತಿರುಗುವ ಬುಗುರಿ, ಮಿನುಗುವ ತಾರೆ, ತೂಗುವ ತೊಟ್ಟಿಲು, ಹಾಡುವ ಲಾಲಿ, ತೇಲುವ ದೋಣಿ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಹೊಳೆ. ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ಹೊಳೆ ಹರಿಯುತ್ತದೆ.
ಗಾಳಿ, ಸಂಜೆ ವೇಳೆಯಲ್ಲಿ ತಂಪಾದ ಗಾಳಿ ಬೀಸುತ್ತದೆ. ಸಾವಧಾನ, ಹಿರಿಯರು ಬುದ್ಧಿಮಾತುಗಳನ್ನು ಹೇಳುವಾಗ ಸಾವಧಾನವಾಗಿ ಕೇಳಿಸಿಕೊಳ್ಳಬೇಕು. ಮನೆ, ನಮ್ಮ ಮನೆಯಲ್ಲಿ ಕೈತೋಟ ಇದೆ. ನವಿಲು, ನವಿಲು ಬಹಳ ಸೊಗಸಾಗಿ ಕುಣಿಯುತ್ತದೆ. ಚಂದ, ಮನೆಯ ಮುಂದೆ ಪುಟ್ಟದಾದ ಹೂದೋಟ ಇದ್ದರೆ ನೋಡಲು ಬಲು ಚೆಂದ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ನಾನಾರ್ಥಕಗಳನ್ನು ಬರೆಯಿರಿ. ಮುಗಿಲು ಅಂದರೆ ಮೋಡ ಅಥವಾ ಆಕಾಶ. ಹೊಳೆ ಅಂದರೆ ಪ್ರಕಾಶಿಸು ಅಥವಾ ನದಿ. ತಾರೆ ಅಂದರೆ ನಕ್ಷತ್ರ ಅಥವಾ ನಟಿ. ಕರಿ ಅಂದರೆ ಕಪ್ಪು ಅಥವಾ ಆನೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಬಳಸಿರುವ ಅನುಕರಣಾವ್ಯಯ ಪದಗಳನ್ನು ಆರಿಸಿ ಬರೆಯಿರಿ. ಅನುಕರಣಾವ್ಯಯಗಳು ನೋಡಿ ಮಕ್ಕಳ, ಉದಾಹರಣೆ ಎಕ್ಸಾಂಪಲ್ ಅವ್ರು ಕೊಟ್ಟಿದ್ದಾರೆ, ಲುಳುಳು ಅಂತ ಅವ್ರು ಕೊಟ್ಟಿದ್ದಾರೆ. ಓಕೆನಾ? ನಾವು ಬರೆದಿರೋದು ನೋಡಿ, ರು ರು ರು, ಲಲಲ, ಗರಗರ, ಪಿಳಿ ಪಿಳಿ, ಸುಯಿ. ಮಕ್ಕಳ, ಇಲ್ಲಿಗೆ ತೊಟ್ಟಿಲು ತೂಗುವ ಹಾಡು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.